ಹೆಲೋ ಫ್ರೆಂಡ್ಸ್, ನಮಸ್ತೆ. Keerthi Chethan ln Kannada ಚಾನೆಲ್ಗೆ ಸ್ವಾಗತ. ನಾನು ಕೀರ್ತಿ ಚೇತನ್. ಈಗಿರೋ ಬಿಸಿಲಲ್ಲಿ ಎಂತಹ ಬಳ್ಳಿಗಳು, ಗಿಡಗಳು, ಹೂಗಳು ಎಲ್ಲ ಉದುರೋಗ್ತಾ ಇದೆ. ನಮ್ಮದು ಪಡವಲಕಾಯಿ ಬಳ್ಳಿನಲ್ಲಿ ಸಣ್ಣ ಸಣ್ಣ ಮಿಡಿಗಳೇ ಒಣಗಿ ಹೋಗ್ತಾ ಇದೆ. ಅಷ್ಟೊಂದು ಬಿಸಿಲಿದೆ. ನಾವು ಟೆರೆಸ್ಗೆ ಹೋದರೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಬರಿಗಾಲಲ್ಲಿ ಸುಡುತ್ತೆ, ಅಷ್ಟು ಬಿಸಿಲಿದೆ. ಅಂಥದ್ರಲ್ಲಿ ಸುಮಾರು ಬೆಳಿಗ್ಗೆಯಿಂದ ಸಂಜೆ ತನಕನೂ ಬಿಸಿಲಲ್ಲೇ ಇರೋ ಗಿಡಗಳದ್ದು ಭಾರಿ ಕಷ್ಟದ ಪರಿಸ್ಥಿತಿ ಆಗಿದೆ. ಈ ಟೈಮಲ್ಲಿ ಗಿಡಗಳನ್ನು ಉಳಿಸ್ಕೊಳ್ಳೋದೇ ಸಾಹಸ ಆಗಿದೆ. ಸೊ ನಾವೇನು ಮಾಡ್ತೀವಿ, ಗಿಡಗಳನ್ನು ಉಳಿಸ್ಕೊಳ್ಳೋದಕ್ಕೆ ಮೇಲಿಂದ ಮೇಲೆ ಗೊಬ್ಬರಗಳನ್ನು, ನೀರನ್ನು ಕೊಡ್ತಾ ಹೋಗ್ತೀವಿ. ಸೊ ಈ ವಿಡಿಯೋದಲ್ಲಿ ಬೇಸಿಗೆ ಜಾಸ್ತಿ ಇರುವಾಗ, ತುಂಬ ಬಿಸಿಲಿರುವಾಗ ಯಾವ ರೀತಿ ಗೊಬ್ಬರನ ನಾವು ಕೊಡಬೇಕು, ಯಾವ ರೀತಿ ಗೊಬ್ಬರವನ್ನು ಕೊಟ್ಟರೆ ಈ ರೀತಿ ಒಣಗಿ ಹೋಗ್ತಾ ಇರೋ ಗಿಡಗಳನ್ನು ನಾವು ಉಳಿಸ್ಕೊಳ್ಬಹುದು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಚಾನಲಲ್ಲಿ ಬೇರೆ ಬೇರೆ ರೀತಿಯ ಗಾರ್ಡನ್ ಸಂಬಂಧಪಟ್ಟಿರೋಂತಹ ವಿಡಿಯೋಗಳಿದೆ, ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರಗಳಿದೆ. ಅವುಗಳನ್ನು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಗಾರ್ಡನ್ ರಿಲೇಟೆಡ್ ಯಾವುದೇ ಕಂಟೆಂಟ್ ನಿಮಗೆ ಬೇಕು ಅಂತಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಇಲ್ಲೊಂದು ಗುಲಾಬಿ ಗಿಡ ಎಷ್ಟು ಒಣಗಿ ಹೋಗಿದೆ ಅಂದರೆ ಅದ್ರದ್ದು ಎಲೆ ಎಲ್ಲ ಒಣಗೋಗ್ತಾ ಇದೆ. ಎಷ್ಟು ಆರೈಕೆ ಮಾಡಿದ್ರು, ನಾವು ಬುಡಕ್ಕೆ ಎಷ್ಟು ನೀರು ಹಾಕಿದ್ರೂ ಸಹ ಮೇಲೆ ಇರೋ ಎಲೆ ಎಲ್ಲ ಒಣಗೋಗ್ತಾ ಇದೆ. ಟೆರೆಸಲ್ಲಿ ಹೇಗೆ ನೆರಳು ಮಾಡೋಣ? ಇಷ್ಟೊಂದು ಗಿಡಗಳಿಗೆ ನೆರಳು ಮಾಡೋದಕ್ಕೆ ಸಮೇತ ಆಗೋದಿಲ್ಲ. ಮೊಗ್ಗಿರುವಾಗಲೇ ಹೂಗಳೆಲ್ಲ ಒಣಗಿ ಹೋಗ್ತಾ ಇದೆ. ಇನ್ನು ಈ ಬಳ್ಳಿ ತರಕಾರಿಗಳದ್ದು ಸಣ್ಣ ಸಣ್ಣ ಮಿಡಿಗಳನ್ನೇ ಒಣಗಿ ಒಣಗಿ ಸುಟ್ಟು ಹೋಗ್ತಾ ಇದೆ. ನಾನು ಎಲೆ ಮರೆಯಲ್ಲಿ ಮಧ್ಯದಲ್ಲಿ ಕಾಯಿಗಳನ್ನು ಮುಚ್ಚಿಡೋದು, ನೆರಳು ಮಾಡೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಕಾಯಿಗಳನ್ನು ಹೀಗೆ ಮುಚ್ಚಿಡ್ತಾ ಇದ್ದೀನಿ, ಎಲೆಯದೇ ನೆರಳು ಮಾಡ್ತಾ ಇದ್ದೀನಿ. ಹಾಗೆ ನೆರಳು ಮಾಡಿರೋದ್ರಿಂದ ಒಂದೆರಡು ಹ್ಯಾಂಡ್ ಪಾಲಿನೇಷನ್ ಮಾಡಿರುವಂತಹ ಕಾಯಿಗಳು ಚೆನ್ನಾಗಿ ಬೆಳವಣಿಗೆ ಆಗಿದೆ. ಈ ಬಿಸಿಲಲ್ಲಿ ಇರೋದೆಲ್ಲ ಸುಟ್ಟು ಸುಟ್ಟು ಹೋಗ್ಬಿಟ್ಟಿದೆ ನೋಡಿ. ಇದು ನೆರಳು ಚಿಕ್ಕದಿರುವಾಗ ಎಲೆಯಲ್ಲಿ ಮುಚ್ಚಿಟ್ಟಿದ್ದೆ, ಅದೆಲ್ಲ ಒಂದು ಸ್ವಲ್ಪ ದೊಡ್ಡದಾಗ್ತಾ ಇದೆ ಇವಾಗ. ಇದೆಲ್ಲದನ್ನು ಎಲೆನಲ್ಲಿ ಮುಚ್ಚಿಟ್ಟಿದ್ದು, ಅಷ್ಟು ಬಿಸಿಲಿದೆ. ಸೊ ಬೇಸಿಗೆಯಲ್ಲಿ ಗಿಡಗಳನ್ನು ಉಳಿಸ್ಕೊಳ್ಳೋದು ತುಂಬ ಒಂದು ಚಾಲೆಂಜಿಂಗ್ ಆಗಿದೆ. ಸೊ ಬೇಸಿಗೆಯಲ್ಲಿ ನಾವೆಲ್ಲ ಮಾಡುವಂಥ ಒಂದು ಮೇನ್ ತಪ್ಪು ಏನು ಅಂತ ಅಂದರೆ, ಗಿಡಗಳು ಒಣಗ್ತಾ ಇದೆ ಅಥವಾ ಜಾಸ್ತಿ ಹೂ ಬಿಡ್ತಾ ಇಲ್ಲ, ಕಾಯಿ ಬಿಡ್ತಾ ಇಲ್ಲ ಅಂದಾಗ ನೀಟಾಗಿ ಅದರದ್ದು ಬುಡನ್ನೆಲ್ಲ ತೆಗೆದ್ಬಿಟ್ಟು ಗೊಬ್ಬರ ಹಾಕ್ಬಿಡ್ತೀವಿ. ಸೊ ನಮ್ಮ ಪ್ರಕಾರ ನೀರು ಗೊಬ್ಬರ ಕೊಟ್ಟರೆ ಸರಿಯಾಗತ್ತೆ, ಕರೆಕ್ಟ್. ಎಸ್, ನೀರು ಗೊಬ್ಬರ ಕೊಟ್ಟರೆ ನಾವು ಗಿಡಗಳನ್ನು ಬೆಳೆಸೋದಕ್ಕೆ ಸಾಧ್ಯ. ಆದರೆ ಯಾವುದನ್ನು ಹೇಗೆ ಯಾವ ಟೈಮಲ್ಲಿ ಕೊಡಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಬೇಸಿಗೆಯಲ್ಲಿ ಈ ರೀತಿಯಾಗಿ ಸಾಲಿಡ್ ಫರ್ಟಿಲೈಸರ್ಗಳನ್ನು ಕೊಡೋದ್ರಿಂದ ಗಿಡಗಳಿಗೆ ತೊಂದರೆ ಆಗತ್ತೆ. ಯಾಕಂದರೆ ಗೊಬ್ಬರ ಬಿಸಿಯನ್ನು ಜಾಸ್ತಿ ಮಾಡುತ್ತೆ. ನೀವು ಬೇಕಾದರೆ ನಿಮ್ಮ ಹತ್ರ ಇರೋ ಯಾವುದೇ fertilizer ಆಗಿರಲಿ, ಅದನ್ನು ಮುಟ್ಟಿ ನೋಡಿ, ಒಳಗಡೆ ತುಂಬ ಬಿಸಿ ಇರುತ್ತೆ, ಗೊಬ್ಬರದಲ್ಲಿ ಬಿಸಿ ಇರುತ್ತೆ. ಆಲ್ರೆಡಿ ಬಿಸಿಯಲ್ಲೇ ಇರುವಂತಹ, ಬಿಸಿಲಲ್ಲಿ ಇರುವಂತಹ ಗಿಡಗಳಿಗೆ ನೀವು ಇನ್ನೂ ಬಿಸಿಯನ್ನು ಕೊಟ್ಟೋ ರೀತಿ ಆಗತ್ತೆ. ಇದರಿಂದ ಗಿಡ ಒಣಗ್ತಾ ಬಂದ್ಬಿಡತ್ತೆ. ಸೊ ಈ ತಪ್ಪನ್ನು ಮಾಡಬೇಡಿ.
ಸಾಲಿಡ್ fertilizer ನ ಈ ಟೈಮ್ನಲ್ಲಿ ಗಿಡಗಳಿಗೆ ಕೊಡೋಕೆ ಹೋಗಬೇಡಿ. ಹಾಗಂತ ನಾವು ಬೇಸಿಗೆಯಲ್ಲಿ ಗಿಡಗಳಿಗೆ ಗೊಬ್ಬರ ಕೊಡದೇನೆ ಇರೋದಕ್ಕಾಗೋದಿಲ್ಲ. ಯಾವ ರೀತಿ ಗೊಬ್ಬರನ ಕೊಡಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವೀಗ ಬಳಸ್ತಾ ಇರುವಂತಹ ಈ ಗೊಬ್ಬರದಿಂದ ನಮ್ಮ ಗಿಡ ಗಟ್ಟಿಯಾಗಿ ಕೀಟನ ಕೀಟಗಳ ವಿರುದ್ಧ ಹೋರಾಡೋದಕ್ಕೆ ಅದಕ್ಕೆ ಶಕ್ತಿ ಬರೋದಲ್ಲದೇ ಒಳ್ಳೆ ರೀತಿ ಹೂವು ಹಣ್ಣು ತರಕಾರಿಗಳನ್ನು ಕೊಡೋದಕ್ಕೆ ಸಹ ಸಹಕಾರಿಯಾಗುವಂತಹ ಒಂದು fertilizer ನ ನಾವೀಗ ರೆಡಿ ಮಾಡ್ತಾ ಇದ್ದೀವಿ. ಸೊ ನೋಡಿ, ಒಂದು ಕ್ಲಿಯರ್ ಬೇಸಿಗೆಯಲ್ಲಿ ನಾವು liquid fertilizer ನ ಜಾಸ್ತಿ ಕೊಡಬೇಕು. ಹಾಗಿದ್ರೆ ನಾನಿಲ್ಲಿ ಯಾವ liquid fertilizer ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಮೊದಲನೇದು ನಾನಿಲ್ಲಿ ತಗೊಂಡಿರೋದು ಬೂದಿ, ಆ್ಯಶ್. ಇದು ನೀವು ವುಡ್ ಆ್ಯಶ್ ಆದರೆ ಒಳ್ಳೆಯದು. ಹಾರ್ಡ್ ವುಡ್ ಆ್ಯಶ್ ಬರುತ್ತಲ್ಲ, ಆನ್ಲೈನಲ್ಲಿ ಸಿ ಕೂಡ ಸಿಗತ್ತೆ. ಸಿಟಿಗಳಲ್ಲಿ ಇರೋರಿಗೆ ಬೂದಿನೂ ಸಿಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದಿಲ್ಲ ಅಂತಂದರೆ ನೀವು ಪೇಪರು, ರಟ್ಟಿನ ಪೀಸು ಇವುಗಳನ್ನ ಬರ್ನ್ ಮಾಡಿ ಕೂಡ ಬೂದಿ ರೆಡಿ ಮಾಡ್ಕೊಳ್ಬಹುದು. ವುಡ್ ಆ್ಯಶ್ ಇದ್ದರೆ ಒಳ್ಳೆಯದು. ಅದಕ್ಕೆ ಅದನ್ನು ಒಂದು ವೇಸ್ಟ್ ಕಂಟೈನರ್ ಯಾವ್ದಾದ್ರು ಇತ್ತು ಅಂದರೆ, ಬಕೆಟು ಟಬ್ಬು ಯಾವ್ದಾದ್ರು ಇತ್ತು ಅಂದರೆ ಅದನ್ನು ಒಂದು ಬಾಕ್ಲಿ ತೊಗೊಂಡು ಅದನ್ನು ನೀರು ಹಾಕಿ ನೆನೆಸಿ. ಪರ್ಟಿಕ್ಯುಲರ್ ಇಷ್ಟೇ ರೇಷು ನೀರು ಆ ಥರ ಏನೂ ಇಲ್ಲ. ಅದು ಆದಮೇಲೆ ನಿಮ್ಮ ಹತ್ರ ಯಾವುದು ಸಾಲಿಡ್ fertilizer ಇರುತ್ತೆ ಆ fertilizer ನ ಅದಕ್ಕೆ ಹಾಕಿ. ವರ್ಮಿ compost ಇರಲಿ, ಕೌಡಂಗ್ ಇರಲಿ, ಯಾವುದು ಇರುತ್ತೆ ನಿಮ್ಮ ಹತ್ರ, ಕುರಿ ಗೊಬ್ಬರ ಯಾವುದಿರುತ್ತೆ ಆ ಗೊಬ್ಬರನ ಅದ್ರ ಜೊತೆಗೆ ಹಾಕಿ. ಇಲ್ಲಿ ಬೂದಿ ಕಾರ್ಬನ್ ಇರುತ್ತೆ, ಅದರಲ್ಲಿ ಪೊಟ್ಯಾಷಿಯಮ್ ಇರುತ್ತೆ, ಇನ್ನು ಬೇಕಾಗಿರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ. ಜೊತೆಗೆ ನೀವು ಕೊಡ್ತಾ ಇದ್ದಂತಹ ಸಾಲಿಡ್ ಫರ್ಟಿಲೈಸರ್ಗಳು ಏನಿರುತ್ತೆ ಅದರಲ್ಲಿ ಕಂಪ್ಲೀಟ್ ನ್ಯೂಟ್ರಿಯೆಂಟ್ ಇರುತ್ತೆ. ಇದನ್ನು ಈ ರೀತಿ ಒಂದು ರಾತ್ರಿ ಫುಲ್ ಸೋಕ್ ಮಾಡಿ. ಹೀಗೆ ಮಾಡೋದ್ರಿಂದ ಅದರಲ್ಲಿ ಬಯೋ ಎಂಜೈಮ್ಸ್ ಜಾಸ್ತಿ ಆಗುತ್ತೆ. ಗಿಡಗಳಿಗೆ ಈ ಸಾಲಿಡ್ fertilizer ಕೊಟ್ಟಾಗ ಏನು ಬಿಸಿ ಆಗತ್ತಲ್ವ, ಇದರಿಂದ ಗಿಡಗಳು ಜಾಸ್ತಿ ಒಣಗ್ತಾ ಬರುತ್ತಲ್ಲ, ಆ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಹೀಗೆ ಒಂದು ರಾತ್ರಿ ಇದನ್ನು ಸೋಕ್ ಮಾಡಿ. ಸೋಕ್ ಮಾಡಿದ ಮೇಲೆ ಡೈರೆಕ್ಟಾಗಿ ಆ liquid fertilizer ನ ಕೊಡಬಾರ್ದು, ನೀರಿನೊಂದಿಗೆ ಬೆರೆಸಿ ಕೊಡಬೇಕು. ಯಾವ ರೀತಿ ರೇಷಿಯೋ ಅಂತ ನಾನು ಹೇಳ್ತೀನಿ. ಇನ್ಮೇಲೆ ಚಾನಲಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ನಾನು ಯಾವ್ಯಾವುದು ಗಿಡಗಳಿಗೆ ಕೊಡೋದಕ್ಕಂತ ರೆಡಿ ಮಾಡ್ತೀನಲ್ಲ, ಅದೆಲ್ಲದನ್ನು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಆಲ್ರೆಡಿ ಚಾನಲಲ್ಲಿ ಬೇಡವಾಗಿರುವಂತಹ ವಸ್ತುವಿನಿಂದ ತಯಾರಿಸಿದಂತಹ ಎಷ್ಟೋ ಲಿಕ್ವಿಡ್ ಫರ್ಟಿಲೈಸರ್ಗಳಿದೆ, ಅದನ್ನು ವಿಸಿಟ್ ಮಾಡಿ ನೋಡಿ. ಗೋಮೂತ್ರದಿಂದ ತಯಾರಿಸಿದಂತಹ ಕೀಟನಾಶಕ ಮತ್ತು ಗೊಬ್ಬರವಾಗಿ ಸಹ ವರ್ಕ್ ಆಗುವಂತಹ ಒಂದು liquid fertilizer ಇದೆ. ತುಂಬ ಚೆನ್ನಾಗಿ ಅದು ವರ್ಕ್ ಆಗುತ್ತೆ, ಅದನ್ನು ಕೂಡ ನೋಡಿ. ಓಕೆ, ನಾನೀಗ ನೆಕ್ಸ್ಟ್ ಡೇದು ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಲರೆಲ್ಲ ಚೇಂಜ್ ಆಗಿದೆ, ಅದು ನೀಟಾಗಿ ಸೋಕಾಗಿರುತ್ತೆ. ಒಂದೊಂದು ಸರ್ತಿ ಏನಾಗುತ್ತೆ, ಗೊಬ್ಬರ ಬೂದಿ ಅದೆಲ್ಲ ಕೆಳಗಡೆ ನಿಂತ್ಬಿಟ್ಟು ಮೇಲ್ಗಡೆ ತಿಳಿ ನೀರು ಹಾಗೆ ನಿಂತಿರುತ್ತೆ. ಹಾಗಿದ್ರೆ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಅಲ್ಲಿ ನೊರೆ ನೊರೆ ಥರ ಇದೆಯಲ್ಲ, ಅದು ಅದರಲ್ಲಿ ಇರುವಂತಹ ಏನು ಎಂಜೈಮ್ಸ್ ಇರುತ್ತಲ್ಲ ಅದು ಆ್ಯಕ್ಟಿವ್ ಆಗಿರುತ್ತೆ, ಅದು ಹಾಗೆ ನೊರೆ ನೊರೆ ಬರೋದು. ಹೀಗಿದ್ದ ಇದನ್ನು ಒಂದು ಲೀಟರ್ ನೀರಿಗೆ ಒಂದು ಲೀಟರ್ ಆ ಲಿಕ್ವಿಡನ್ನು ಬೆರೆಸಿ ಹೀಗೆ ಡೈಲ್ಯೂಟ್ ಮಾಡಿಬಿಟ್ಟು ಗಿಡಗಳಿಗೆ ಕೊಡಿ. ಹೀಗೆ ನಾವು ಕೊಡೋದ್ರಿಂದ ನೀರನ್ನು ಕೊಟ್ಟ ಹಾಗೂ ಆಗುತ್ತೆ, ಜೊತೆಗೆ ಒಂದೊಳ್ಳೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಟ ಹಾಗೂ ಆಗುತ್ತೆ. ಸಾಲಿಡ್ fertilizer ಕೊಡುವಾಗ ಕೊಟ್ಟಾಗ ಆಗುವಂತಹ ಬಿಸಿ, ಆಮೇಲೆ ಆ ಗಿಡಗಳು ಒಣಗೋಗೋದು, ಅದೆಲ್ಲದನ್ನು ಸಹ ನಾವು ಈ ರೀತಿಯಾಗಿ ತಡಿಬಹುದು. ಇದನ್ನು ನಾನು ಹೂ ಬಿಡುವಂತಹ ಗಿಡಗಳಿಗೆ, ಹಾಗೆ ಕಾಯಿ ಕೊಡುವಂತಹ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಫ್ರೂಟ್ಸ್ ಗಿಡಗಳಿಗೆ ಎಲ್ಲದಕ್ಕೂ ಸಹ ಬಳಸ್ತೀನಿ. ನೀವು ಹೀಗೇನೆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ತಯಾರು ಮಾಡಿ ಗಿಡಗಳಿಗೆ ಕೊಡಿ. ಇದಕ್ಕೆ ಹೆಚ್ಚೇನು ಸಮಯ ಏನು ತಗೊಳ್ಳೋದಿಲ್ಲ. ನಾನು ಇದು ನೋಡಿ ಸ್ಟ್ರಾಬೆರಿ ಗಿಡ, ಇದಕ್ಕೂ ಸಹ ಇದೇ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕ್ತೀನಿ. ಅದಿವಾಗ ಫ್ರೂಟಿಂಗ್ಸ್ ಆಗ್ತಾ ಇದೆ. ನಾರ್ತ್ ಅವ್ರ ವಿಡಿಯೋಗಳಲ್ಲಿ ನೋಡಿರ್ತೀರ, ಗೊಂಚಲು ಗೊಂಚಲು ಟೊಮೆಟೊ ಬಿಟ್ಟಿರುತ್ತೆ. ನಿಜನಾ ಅನಿಸುವಷ್ಟು ನಮಗೆ ಆಶ್ಚರ್ಯ ಆಗುವಷ್ಟು ಜಾಸ್ತಿ ಕಾಯಿಗಳು ಬಿಟ್ಟಿರುತ್ತೆ. ಈ ಸರ್ತಿ ನಮ್ಮ ಟೆರೆಸ್ ಗಾರ್ಡನಲ್ಲಿ ಸಹ ಅದೇ ಥರ ಕಾಯಿಗಳು ಬಿಡ್ತಾ ಇದೆ. ನಾವಿಲ್ಲಿ ಒಂದು ಪಾಯಿಂಟ್ ಅಷ್ಟು ಸಹ ಕೆಮಿಕಲ್ ಫರ್ಟಿಲೈಸರ್ನ ಬಳಸ್ತಾ ಇಲ್ಲ, ಫುಲ್ಲಿ ಆರ್ಗ್ಯಾನಿಕ್ ಕೊಡ್ತಾ ಇರೋದು. ಇದೇನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಮಾಡ್ತಾ ಇದ್ದೀವಲ್ಲ, ಇದೇ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಈಗ ಸಮ್ಮರಲ್ಲಿ ಇದನ್ನೇ ಕೊಡ್ತಾ ಇರೋದು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಹೀಗೆ ವೆರೈಟಿ ವೆರೈಟಿ ಆಗಿರುವ ಲಿಕ್ವಿಡ್ ಫರ್ಟಿಲೈಸರ್ಗಳು ಚಾನಲಲ್ಲಿದೆ. ಯಾವುದು ನಿಮಗೆ ಈಸಿ ಆಗುತ್ತೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡಿ ಗಿಡಗಳಿಗೆ ಅಂತ ಹೇಳ್ತಾ ಈ ಮೂಲಕ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ take care, bye, happy gardening.